ಎಲ್ಲರಿಗೂ ನಮಸ್ಕಾರ. Welcome back to Snappy Knowledge. ನಾವು ಇವತ್ತಿನ ವಿಡಿಯೋದೊಳಗೆ ಸಂವಿಧಾನ ತಿದ್ದುಪಡಿ ಅಂತಂದ್ರೇನು, ಅದರ ನಿಯಮಗಳೇನು, ಅದರ ವಿಧಾನಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣಂತ. ಸೊ ನಮ್ಮ ಜಗತ್ತು ಸಾಮಾಜಿಕವಾಗಿ ಇರಬಹುದು, ಆರ್ಥಿಕವಾಗಿ ಇರಬಹುದು, ರಾಜಕೀಯವಾಗಿ ಇರ್ಬೋದು, ಬದಲಾಗ್ತಾನೆ ಹೋಗ್ಲಿಕ್ಕತ್ತದ. ಸೊ ಅದಕ್ಕೆ ತಕ್ಕಂಗೆ ನಮ್ಮ ರಾಷ್ಟ್ರದ ಸಂವಿಧಾನದ ಕೆಲವು ಭಾಗಗಳನ್ನು ತಿದ್ದುಪಡಿ ಮಾಡೋದು ಇಂಪಾರ್ಟೆಂಟ್. ಸೊ ಈ ಬದಲಾವಣೆ ತರೋದನ್ನು ನಾವೇನಂತ ಕರಿತೇವೆ ಅಂತಂದರೆ ಸಂವಿಧಾನ ತಿದ್ದುಪಡಿ ಅಂತ ಕರಿತೇವೆ. ವಿಶ್ವದ ಬೇರೆ ಬೇರೆ ಸಂವಿಧಾನಗಳಂಗ ನಮ್ಮ ಭಾರತ ಕೂಡ ಸಂವಿಧಾನ ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದೆ. ನಮ್ಮ ಸಂವಿಧಾನದ ಪ್ರಮುಖ ಲಕ್ಷಣಗಳೊಳಗ ಎರವಲು ಸಂವಿಧಾನ ಕೂಡ ಒಂದು, ಅಂತಂದರೆ ಬಾರೋಡ್ ಕಾನ್ಸ್ಟಿಟ್ಯೂಷನ್ ಅಂತ ಕರೀತಾರೆ. ಅಂದರೆ ಬೇರೆ ಬೇರೆ ಸಂವಿಧಾನದಿಂದ ಒಂದಷ್ಟು ಲಕ್ಷಣಗಳನ್ನು ನಮ್ಮ ಸಂವಿಧಾನಕ್ಕೆ ನಾವು ಎರವಲು ಪಡೆದುಕೊಂಡೇವೆ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ಮೂಲಭೂತ ಹಕ್ಕುಗಳ ಪಟ್ಟಿಯನ್ನು ಅಮೇರಿಕಾ ಸಂಯುಕ್ತ ಸಂಸ್ಥಾನದಿಂದ ಇರಬಹುದು, ರಾಜ್ಯ ನಿರ್ದೇಶಕ ತತ್ವಗಳನ್ನು ಐರಿಷ್ ಸಂವಿಧಾನದಿಂದ ಇರಬಹುದು, ಕೇಂದ್ರ ಹಾಗೂ ರಾಜ್ಯಗಳ ನಡುವಣ ಅಧಿಕಾರ ಹಂಚಿಕೆಯ ಮಾದರಿಯನ್ನು ಕೆನಡಾ ಸಂವಿಧಾನದಿಂದ ಇರಬಹುದು, ಮೂಲಭೂತ ಕರ್ತವ್ಯಗಳ ಪಟ್ಟಿಯನ್ನು ಸೋವಿಯತ್ ಒಕ್ಕೂಟದಿಂದ ಎರವಲು ಪಡೆದುಕೊಂಡ ಹಾಗೆ ಈ ಸಂವಿಧಾನ ತಿದ್ದುಪಡಿ ಮಾದರಿಯನ್ನು ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಎರವಲು ಪಡೆದುಕೊಂಡೇವಿ. ನಮ್ಮ ಭಾರತ ಸಂವಿಧಾನ ಭಾಗಶಃ ಅನಮ್ಯ ಹಾಗೂ ಭಾಗಶಃ ನಮ್ಯ ಅಂತ ಕರೀತಾರ. ಯಾಕಂದ್ರೆ ನಾವು ತಿದ್ದುಪಡಿ ಮಾಡಲಿಕ್ಕೆ ಅಳವಡಿಸಿಕೊಂಡಿರುವಂತಹ ನಿಯಮ ಬ್ರಿಟನ್ದಷ್ಟು ಸರಳನೂ ಅಲ್ಲ, ಅಮೇರಿಕಾ ಸಂಯುಕ್ತ ಸಂಸ್ಥಾನದಷ್ಟು ಕಠಿಣವೂ ಅಲ್ಲ. ಹಾಗಾಗಿ ಅಮೇರಿಕಾದಂತೆ ಅನಮ್ಯ ಸಂವಿಧಾನವಾಗಿರದೆ ಬ್ರಿಟನ್ನಿನಂತೆ ನಮ್ಯ ಸಂವಿಧಾನವೂ ಆಗಿರದೆ ಈ ಎರಡೂ ಸಂವಿಧಾನಗಳ ಮಿಶ್ರಣವಾಗಿದೆ ಅಂತ ಇದನ್ನು ಕರೀತಾರೆ. ಸೊ ಹಾಗಾದರೆ ಇದು ಯಾವ ಭಾಗದೊಳಗದ, ಯಾವ ವಿಧಿ ಸಂವಿಧಾನ ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟದ ಅಂತ ನೋಡೋದಾದ್ರೆ ಇದು ಇಪ್ಪತ್ತನೇ ಭಾಗದೊಳಗದ ಮತ್ತು ಮುನ್ನೂರ ಅರವತ್ತೆಂಟನೇ ವಿಧಿ ಸಂವಿಧಾನದ ತಿದ್ದುಪಡಿಗೆ ಅವಕಾಶ ಮಾಡಿಕೊಟ್ಟಿದೆ. ಹಾಗಾದರೆ ನಮ್ಮ ಸಂವಿಧಾನದೊಳಗ ಎಷ್ಟು ಭಾಗಗಳವ, ಎಷ್ಟು ಅನುಸೂಚಿಗಳವ ಅಂತ ಕಾಮೆಂಟ್ ಮಾಡಿ. ಹಾಗಾದರೆ ನಮ್ಮ ಭಾರತದ ಸಂವಿಧಾನವನ್ನು ಯಾರು ತಿದ್ದುಪಡಿ ಮಾಡ್ತಾರ ಅಂತಂದ್ರೆ ಈ ತಿದ್ದುಪಡಿ ಮಾಡುವ ಅಧಿಕಾರವನ್ನು ಸಂಸತ್ತಿಗೆ ನೀಡಲಾಗೈತಿ. ನಾವು ಬೇಸಿಕ್ ಸ್ಟ್ರಕ್ಚರ್ ಅಂತಂದರೆ ಮೂಲ ಸಂರಚನೆ ಅಂತ ಏನು ಕರಿತೇವಿ ಅದನ್ನು ಬಿಟ್ಟು ಸಂವಿಧಾನದ ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡಬಹುದೆಂದು ಕೇಶವಾನಂದ ಭಾರತಿ ಪ್ರಕರಣಕ್ಕೆ ಸಂಬಂಧಿಸಿದ ತೀರ್ಪಿನಲ್ಲಿ ಸುಪ್ರೀಂ ಕೋರ್ಟ್ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರೊಳಗೆ ಸ್ಪಷ್ಟಪಡಿಸಿದ. ಹಾಗಾದರೆ ಯಾವ್ಯಾವಪ್ಪ ಬೇಸಿಕ್ ಸ್ಟ್ರಕ್ಚರ್ಸ್ ಅಂತ ನೋಡೋದಾದ್ರೆ ಸಂವಿಧಾನದ ಶ್ರೇಷ್ಠತೆ, ಭಾರತದ ರಾಜಕೀಯ ವ್ಯವಸ್ಥೆಯ ಸಾರ್ವಭೌಮ, ಪ್ರಜಾಸತ್ತಾತ್ಮಕ ಮತ್ತು ಗಣರಾಜ್ಯದ ಸ್ವರೂಪ, ಸಂವಿಧಾನದ ಜಾತ್ಯತೀತತೆಯ ಸ್ವರೂಪ, ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗಗಳ ನಡುವಿನ ಅಧಿಕಾರ ವಿಭಜನೆ, ಸಂವಿಧಾನದ ಒಕ್ಕೂಟ ಸ್ವರೂಪ, ರಾಷ್ಟ್ರೀಯ ಏಕತೆ ಮತ್ತು ಸಮಗ್ರತೆ, ಸಾಮಾಜಿಕ ಆರ್ಥಿಕ ನ್ಯಾಯ, ನ್ಯಾಯಿಕ ವಿಮರ್ಶೆ, ವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಘನತೆ, ಸಂಸದೀಯ ಪದ್ಧತಿ, ಕಾನೂನಿನ ಆಧಿಪತ್ಯ, ಸಮಾನತೆಯ ತತ್ವ, ಔಚಿತ್ಯದ ತತ್ವ, ನ್ಯಾಯವನ್ನು ಪಡೆಯಲು ಪರಿಣಾಮಕಾರಿಯಾದ ಅವಕಾಶ, ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನಿರ್ದೇಶಕ ತತ್ವಗಳ ನಡುವಣ ಸಾಮರಸ್ಯ ಮತ್ತು ಸಮತೋಲನ, ಸಮಾನತೆಯ ತತ್ವ, ಸಂವಿಧಾನವನ್ನು ತಿದ್ದುಪಡಿ ಮಾಡಲು ಸಂಸತ್ತಿಗೆ ಇರುವ ಸೀಮಿತ ಅಧಿಕಾರ, ಮೂವತ್ತೆರಡು, ನೂರ ಮೂವತ್ತಾರು, ನೂರ ನಲವತ್ತೊಂದು ಮತ್ತು ನೂರ ನಲವತ್ತೆರಡನೇ ವಿಧಿಗಳ ಅಡಿಯಲ್ಲಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಇರುವ ಅಧಿಕಾರ, ಪೂರ್ವ ಪರೀಕ್ಷೆಯಲ್ಲಿ ನಿರ್ದಿಷ್ಟಪಡಿಸಲಾಗಿರುವ ಉದ್ದೇಶ ಮತ್ತು ಗುರಿಗಳು ಹಾಗೂ ಮೂವತ್ತೆರಡು ಮತ್ತು ಎರಡುನೂರ ಇಪ್ಪತ್ತಾರನೇ ವಿಧಿಗಳು. ಸೊ ಇವುಗಳನ್ನು ಬೇಸಿಕ್ ಸ್ಟ್ರಕ್ಚರ್ಸ್ ಅಥವಾ ಮೂಲ ಸಂರಚನೆಯ ಅಂಶಗಳು ಅಂತ ಕರಿತೇವೆ. ಇವುಗಳನ್ನು ಬಿಟ್ಟು ಮೂಲಭೂತ ಹಕ್ಕುಗಳನ್ನು ಒಳಗೊಂಡಂತೆ ಸಂವಿಧಾನದ ಯಾವುದೇ ಭಾಗವನ್ನು ಕೂಡ ನಾವು ಮುನ್ನೂರ ಅರವತ್ತೆಂಟನೇ ವಿಧಿಯಡಿಯಲ್ಲಿ ತಿದ್ದುಪಡಿಯನ್ನು ಮಾಡ್ಬೋದು. ಹಾಗಾದರೆ ತಿದ್ದುಪಡಿ ನಿಯಮವನ್ನು ಹೆಂಗೆ ಮಾಡ್ತಾರ, ಅಮೆಂಡ್ಮೆಂಟ್ ಪ್ರೊಸೀಜರ್ಸ್ ಹೆಂಗಿರುತ್ತೆ ಅಂತ ನೋಡೋದಾದ್ರೆ, ನಾವು ಮೊದಲನೇದಾಗಿ ತಿದ್ದುಪಡಿ ಮಾಡಬೇಕು ಅಂತಂದರೆ ಅದರ ಮಸೂದೆಯನ್ನು ಸಂಸತ್ತಿನೊಳಗೆ ಮಂಡಿಸಬೇಕು. ಈ ತಿದ್ದುಪಡಿ ಮಸೂದೆಯನ್ನು ಒಬ್ಬ ಮಂತ್ರಿ ಅಥವಾ ಒಬ್ಬ ಖಾಸಗಿ ಸದಸ್ಯ ಮಂಡಿಸಬಹುದು. ಮತ್ತು ಈ ಮಸೂದೆಯನ್ನು ಮಂಡಿಸಲಿಕ್ಕೆ ರಾಷ್ಟ್ರಾಧ್ಯಕ್ಷರ ಪೂರ್ವಾನುಮತಿ ಬೇಕು ಅನ್ನೋದಿಲ್ಲ, ಅವರ ಅನುಮತಿ ಇಲ್ಲದೇನೆ ನಾವು ಮಂಡಿಸಬಹುದು. ಆಮೇಲೆ ಈ ತಿದ್ದುಪಡಿ ಮಸೂದೆಯನ್ನು ಸಂಸತ್ತಿನ ಯಾವುದೇ ಸದನ ಅಂತಂದರೆ ಲೋಕಸಭೆ ಅಥವಾ ರಾಜ್ಯಸಭೆ ಯಾವುದ್ರಲ್ಲಿ ಬೇಕಾದರೂ ಕೂಡ ಮಂಡಿಸಬಹುದು. ಆದರೆ ಈ ಮಸೂದೆಯನ್ನು ರಾಜ್ಯ ಶಾಸಕಾಂಗ ಮಂಡಿಸೋ ಹಾಗಿಲ್ಲ. ಅಂದರೆ ರಾಜ್ಯ ಶಾಸಕಾಂಗಗಳು ಸಂವಿಧಾನ ತಿದ್ದುಪಡಿಗೆ ಮುಂದಾಗುವಂತಿಲ್ಲ ಅಂತ ಅರ್ಥ ಬರುತ್ತೆ. ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಸಂಸತ್ತಿನ ಉಭಯ ಸದನಗಳು ವಿಶೇಷ ಬಹುಮತದೊಂದಿಗೆ ಪ್ರತ್ಯೇಕವಾಗಿ ಅನುಮೋದಿಸಿರಬೇಕು. ಅಂದರೆ ಸಂಸತ್ತಿನ ಪ್ರತಿಯೊಂದು ಸದನದ ಒಟ್ಟು ಸದಸ್ಯರ ಪೈಕಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಹಾಗೂ ಹಾಜರಿದ್ದು ಮತ ನೀಡುವ ಸದಸ್ಯರ ಪೈಕಿ ಮೂರನೇ ಎರಡರಷ್ಟು ಸದಸ್ಯರು ತಿದ್ದುಪಡಿ ಮಸೂದೆಗೆ ಅನುಮೋದನೆ ನೀಡಿದರೆ ಅದನ್ನು ವಿಶೇಷ ಬಹುಮತ ಅಂತ ಕರೆಯಲಾಗ್ತದೆ. ಈ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಒಂದು ಸದನ ಅಂಗೀಕರಿಸಿ ಇನ್ನೊಂದು ಸದನ ತಿರಸ್ಕಾರ ಮಾಡಿದರೆ ಅದನ್ನು ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯ ಆಗಂಗಿಲ್ಲ. ಯಾಕಂದರೆ ಸಂವಿಧಾನ ತಿದ್ದುಪಡಿ ಮಸೂದೆಗೆ ಸಂಬಂಧಿಸಿದಂತೆ ಜಂಟಿ ಅಧಿವೇಶನ ಕರೀಲಿಕ್ಕೆ ಸಂವಿಧಾನದಲ್ಲಿ ಅವಕಾಶ ನೀಡಿಲ್ಲ. ಹಾಗಾಗಿ ಸಂವಿಧಾನ ತಿದ್ದುಪಡಿ ಮಸೂದೆಗೆ ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಪ್ರತ್ಯೇಕ ಅನುಮೋದನೆ ದೊರೆತಾಗ ಮಾತ್ರ ಸಂವಿಧಾನವನ್ನು ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಮಸೂದೆ ಭಾರತದ ಒಕ್ಕೂಟ ವ್ಯವಸ್ಥೆಯ ಉಪಬಂಧಗಳನ್ನು ತಿದ್ದುಪಡಿ ಮಾಡೋದಕ್ಕೆ ಸಂಬಂಧಪಟ್ಟಿದ್ರೆ ಅದಕ್ಕೆ ಸಂಸತ್ತಿನ ವಿಶೇಷ ಬಹುಮತದೊಂದಿಗೆ ಅರ್ಧದಷ್ಟು ರಾಜ್ಯ ವಿಧಾನಸಭೆಗಳ ಅನುಮೋದನೆ ಅಗತ್ಯ ಇರ್ತದೆ. ಅಂತಂದರೆ ಅರ್ಧದಷ್ಟು ರಾಜ್ಯ ವಿಧಾನಸಭೆಗಳು ಇಂತಹ ತಿದ್ದುಪಡಿ ಮಸೂದೆಯನ್ನು ಸರಳ ಬಹುಮತದೊಂದಿಗೆ ಅನುಮೋದಿಸಿದರೆ ಸಾಕು. ಉದಾಹರಣೆಗೆ ನೂರ ಇಪ್ಪತ್ತೆರಡನೇ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಸಂಸತ್ತಿನ ಉಭಯ ಸದನಗಳು ವಿಶೇಷ ಬಹುಮತದೊಂದಿಗೆ ಹಾಗೂ ಅರ್ಧದಷ್ಟು ವಿಧಾನಸಭೆಗಳು ಸರಳ ಬಹುಮತದೊಂದಿಗೆ ಅನುಮೋದನೆ ನೀಡ್ತಾವ. ಈ ಮಸೂದೆಯನ್ನು goods and service tax bill ಅಂತ ಕರೆಯಲಾಗ್ತದೆ. ಲೋಕಸಭೆ ಹಾಗೂ ರಾಜ್ಯಸಭೆಗಳಿಂದ ವಿಶೇಷವಾಗಿ ಅನುಮೋದಿಸಲ್ಪಟ್ಟ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ಅಥವಾ ಅಗತ್ಯವೆನಿಸಿದ್ರೆ ಇದರೊಂದಿಗೆ ಅರ್ಧದಷ್ಟು ರಾಜ್ಯ ವಿಧಾನಸಭೆಗಳಿಂದ ಅನುಮೋದಿಸಲ್ಪಟ್ಟ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ರಾಷ್ಟ್ರಾಧ್ಯಕ್ಷರ ಅನುಮೋದನೆಗೆ ಕಳಿಸಲಾಗ್ತದೆ. ಹೀಗೆ ತಮ್ಮ ಅನುಮೋದನೆಗಾಗಿ ಕಳುಹಿಸಿದ ಸಂವಿಧಾನ ತಿದ್ದುಪಡಿ ಮಸೂದೆಯನ್ನು ರಾಷ್ಟ್ರಾಧ್ಯಕ್ಷರು ತಿರಸ್ಕಾರ ಮಾಡೋ ಹಾಗಿಲ್ಲ ಅಥವಾ ಅದನ್ನು ಮರುಪರಿಶೀಲನೆಗಾಗಿ ಸಂಸತ್ತಿಗೆ ಕಳಿಸೋ ಹಾಗಿಲ್ಲ. ಯಾಕಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಜಾರಿಗೆ ಬಂದಂತಹ ಇಪ್ಪತ್ನಾಲ್ಕನೇ ಸಂವಿಧಾನ ತಿದ್ದುಪಡಿಯ ಪ್ರಕಾರ ರಾಷ್ಟ್ರಾಧ್ಯಕ್ಷರು ತಿದ್ದುಪಡಿ ಮಸೂದೆಗೆ ತಮ್ಮ ಅನುಮೋದನೆಯನ್ನು ಕಡ್ಡಾಯವಾಗಿ ನೀಡಲೇಬೇಕು. ಸೊ ಈ ಇಪ್ಪತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಸಂವಿಧಾನ ತಿದ್ದುಪಡಿ ಮಸೂದೆಯ ಮೇಲೆ ರಾಷ್ಟ್ರಾಧ್ಯಕ್ಷರು ಹೊಂದಿದ್ದಂತಹ ವೀಟೋ ಅಧಿಕಾರವನ್ನು ರದ್ದುಗೊಳಿಸ್ತದೆ. ಸೊ ಯಾವಾಗ ರಾಷ್ಟ್ರಾಧ್ಯಕ್ಷರು ಅನುಮೋದನೆಯನ್ನು ನೀಡ್ತಾರ ಆವಾಗ ತಿದ್ದುಪಡಿ ಮಸೂದೆ ಸಂವಿಧಾನ ತಿದ್ದುಪಡಿ ಕಾಯ್ದೆ ಆಗಿ ಬದಲಾಗ್ತದೆ ಮತ್ತು ಈ ಕಾಯ್ದೆಗೆ ಅನುಗುಣವಾಗಿ ಸಂವಿಧಾನದ ತಿದ್ದುಪಡಿಯನ್ನು ಮಾಡಲಾಗ್ತದೆ. ಹಾಗಾದರೆ ತಿದ್ದುಪಡಿ ವಿಧಾನಗಳು ಯಾವ್ಯಾವಂತ ನೋಡೋದಾದ್ರೆ ಮೂರು ವಿಧಾನಗಳು ನಮ್ಮ ಸಂವಿಧಾನದ ತಿದ್ದುಪಡಿಯನ್ನು ಮಾಡಬಹುದು. ಮೊದಲನೇದಾಗಿ ಅಂತಂದರೆ ಸರಳ ಬಹುಮತದ ಮೂಲಕ ತಿದ್ದುಪಡಿ, ಎರಡನೇದಾಗಿ ವಿಶೇಷ ಬಹುಮತದ ಮೂಲಕ ತಿದ್ದುಪಡಿ, ಮೂರನೇದಾಗಿ ವಿಶೇಷ ಬಹುಮತದೊಂದಿಗೆ ಅರ್ಧದಷ್ಟು ರಾಜ್ಯ ಶಾಸಕಾಂಗಗಳ ಅನುಮೋದನೆಯೊಂದಿಗೆ ತಿದ್ದುಪಡಿ. ಆದರೆ ಸರಳ ಬಹುಮತದ ಮೂಲಕ ತಿದ್ದುಪಡಿ ಮಾಡ್ತೇವಲ್ಲ, ಈ ತಿದ್ದುಪಡಿ ವಿಧಾನ ಮುನ್ನೂರ ಅರವತ್ತೆಂಟನೇ ವಿಧಿ ವ್ಯಾಪ್ತಿಗೆ ಒಳಪಟ್ಟಿಲ್ಲ ಅನ್ನೋದನ್ನು ನಾವು ಗಮನಿಸಬೇಕು. ಹಾಗಾದರೆ ಯಾವ್ಯಾವ ವಿಷಯಗಳನ್ನು ಈ ವಿಧಾನದ ಮೂಲಕ ತಿದ್ದುಪಡಿ ಮಾಡ್ತಾರೆ ಅಂತಂದ್ರೆ ಹೊಸ ರಾಜ್ಯಗಳ ಸೇರ್ಪಡೆ ಆಗಿರಬಹುದು, ಹೊಸ ರಾಜ್ಯಗಳ ರಚನೆ ಮತ್ತು ರಾಜ್ಯಗಳ ಗಡಿಗಳ ಬದಲಾವಣೆ ಇರಬಹುದು, ರಾಜ್ಯಗಳ ಹೆಸರುಗಳ ಬದಲಾವಣೆ, ಅಧಿಕೃತ ಭಾಷೆಯ ಬಳಕೆ ಆಗಿರಬಹುದು, ಪೌರತ್ವವನ್ನು ಪಡೆಯೋದು ಅಥವಾ ಕಳೆದುಕೊಳ್ಳೋದಾಗಿರಬಹುದು, ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ, ಚುನಾವಣಾ ಕ್ಷೇತ್ರಗಳ ಪುನರ್ವಿಂಗಡಣೆ ಬಗ್ಗೆ, ಆದಿವಾಸಿ ಪ್ರದೇಶಗಳ ಆಡಳಿತದ ಬಗ್ಗೆ, ಸಂಸತ್ತು ಮತ್ತು ರಾಜ್ಯ ಶಾಸನ ಸಭೆಗಳ ಚುನಾವಣೆಗಳ ಬಗ್ಗೆ, ರಾಜ್ಯ ವಿಧಾನ ಪರಿಷತ್ತುಗಳ ರಚನೆ ಅಥವಾ ರದ್ದತಿ ಬಗ್ಗೆ, ರಾಷ್ಟ್ರಾಧ್ಯಕ್ಷರ, ರಾಜ್ಯಪಾಲರ, ಸಭಾಧ್ಯಕ್ಷರ ಹಾಗೂ ನ್ಯಾಯಾಧೀಶರ ವೇತನ ಭತ್ಯೆ ಮತ್ತು ಸೌಲಭ್ಯ, ಅಷ್ಟೇ ಅಲ್ಲದೆ ಸಂಸತ್ ಸದಸ್ಯರ ವೇತನ ಭತ್ಯೆ ಮತ್ತು ಸೌಲಭ್ಯಗಳ ಬಗ್ಗೆ ತಿದ್ದುಪಡಿ ಮಾಡೋದಾದ್ರೆ ನಾವು ಈ ವಿಧಾನದ ಮೂಲಕ ನಾವು ತಿದ್ದುಪಡಿ ಮಾಡಬಹುದು. ಎರಡನೇದಾಗಿ ವಿಶೇಷ ಬಹುಮತದ ಮೂಲಕ ತಿದ್ದುಪಡಿ ಅಂತಂದ್ರೆ ಸಂವಿಧಾನದ ಕೆಲವು ಭಾಗಗಳನ್ನು ನಾವು ಈ ವಿಧಾನದ ಮೂಲಕ ತಿದ್ದುಪಡಿ ಮಾಡ್ತೇವೆ. ಹೆಂಗೆ ಮಾಡ್ತಾರಪ್ಪ ಅಂತಂದರೆ ಸಂಸತ್ತಿನ ಪ್ರತಿ ಸದನದ ಒಟ್ಟು ಸದಸ್ಯರ ಪೈಕಿ ಶೇಕಡ ಐವತ್ತಕ್ಕಿಂತ ಹೆಚ್ಚು ಹಾಗೂ ಹಾಜರಿದ್ದು ಮತ ನೀಡೋರ ಪೈಕಿ ಮೂರನೇ ಎರಡರಷ್ಟು ಸದಸ್ಯರು ತಿದ್ದುಪಡಿ ಮಸೂದೆಗೆ ಅಂಗೀಕಾರ ನೀಡಿದರೆ ಅದನ್ನು ವಿಶೇಷ ಬಹುಮತ ತಿದ್ದುಪಡಿ ಅಂತ ಕರೆಯಲಾಗ್ತದೆ.
ಹಾಗಾದರೆ ಯಾವ್ಯಾವ ವಿಷಯಗಳನ್ನು ಈ ವಿಧಾನದ ಅಡಿಯಲ್ಲಿ ಮಾಡ್ತೇವೆ ಅಂತಂದರೆ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನಿರ್ದೇಶಕ ತತ್ವಗಳು, ಹಾಗೆ ಇನ್ನು ಕೆಲವು ವಿಷಯಗಳನ್ನು ಈ ವಿಧಾನದ ಮೂಲಕ ತಿದ್ದುಪಡಿ ಮಾಡ್ತೇವೆ. ಮೂರನೇದಾಗಿ ವಿಶೇಷ ಬಹುಮತ ಹಾಗೂ ಅರ್ಧದಷ್ಟು ರಾಜ್ಯಗಳ ಸಮ್ಮತಿಯ ಮೇರೆಗೆ ತಿದ್ದುಪಡಿಯನ್ನು ಮಾಡ್ತೀವಿ. ಭಾರತದ ಸಂಯುಕ್ತ ವ್ಯವಸ್ಥೆಗೆ ಸಂಬಂಧಿಸಿದಂತಹ ವಿಷಯಗಳನ್ನು ತಿದ್ದುಪಡಿ ಮಾಡಲಿಕ್ಕೆ ಈ ನಿಯಮವನ್ನು ನಾವು ಅನುಸರಿಸ್ತೇವೆ. ಯಾವ್ಯಾವಪ್ಪ ಅಂತಂದರೆ ರಾಷ್ಟ್ರಾಧ್ಯಕ್ಷರ ಚುನಾವಣಾ ವಿಧಾನ ಇರಬಹುದು, ಸರ್ವೋಚ್ಚ ನ್ಯಾಯಾಲಯ ಹಾಗೂ ಉಚ್ಚ ನ್ಯಾಯಾಲಯಗಳ ರಚನೆ ಮತ್ತು ಅಧಿಕಾರ ಆಗಿರಬಹುದು, ಕೇಂದ್ರ ಹಾಗೂ ರಾಜ್ಯಗಳ ನಡುವಣ ಅಧಿಕಾರ ವಿಭಜನೆ, ಕೇಂದ್ರ ಹಾಗೂ ರಾಜ್ಯ ಕಾರ್ಯಾಂಗಾಧಿಕಾರಿಗಳ ವ್ಯಾಪ್ತಿ, ಸಂಸತ್ತಿನಲ್ಲಿ ರಾಜ್ಯಗಳ ಪ್ರಾತಿನಿಧ್ಯ, ಸಂವಿಧಾನ ತಿದ್ದುಪಡಿ ವಿಧಾನ. ಸೊ ಇವುಗಳನ್ನೆಲ್ಲ ನಾವು ಈ ವಿಧಾನದ ಮೂಲಕ ತಿದ್ದುಪಡಿ ಮಾಡ್ತೇವೆ. ಹಾಗಾದರೆ ಇಲ್ಲಿವರೆಗೆ ಎಷ್ಟು ಬಾರಿ ಸಂವಿಧಾನವನ್ನು ತಿದ್ದುಪಡಿ ಮಾಡಲಾಗ್ಯದ ಅಂತ ಕಾಮೆಂಟ್ ಮಾಡಿ. ನಾವು ಮುಂದಿನ ವಿಡಿಯೋದೊಳಗೆ ಪ್ರಮುಖ ತಿದ್ದುಪಡಿಗಳನ್ನು ನೋಡೋಣ ಅಂತ. ಸೊ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೇವೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.